ರೈತರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರಿಗೆ ಬೀಜ ಗೊಬ್ಬರ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ.
ಧಾರವಾಡ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರೈತರ ಹುತಾತ್ಮರ ದಿನಾಚರಣೆ ಜುಲೈ 21ರಂದು ನವಲಗುಂದದಲ್ಲಿ ನಡೆಸಲಾಗುವುದು ಎಂದು ರೈತ ಮುಖಂಡರು ಹೇಳಿದ್ದಾರೆ ಮತ್ತು ಕಳಸಾ ಬಂಡೂರಿ ಹೋರಾಟಗಾರರ ಮೇಲೆ ಸರ್ಕಾರ ಹಾಕಿರುವ ಸುಳ್ಳು ಪ್ರಕರಣವನ್ನು ಹಿಂಪಡೆಯುವಂತೆ ಆಗ್ರಹಿಸಿದ್ದಾರೆ.
ಈಗ ರೈತ ಹುತಾತ್ಮ ದಿನಾಚರಣೆಯನ್ನ ನಾವು ಧಾರವಾಡ ಜಿಲ್ಲೆಯಿಂದ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನವಲಗುಂದ ಮತ್ತು ನರಗುಂದ ನಾಳೆ ಜಾಥಾ ಅಂತೇಳಿ ನಾವು ಇವತ್ತು ಕರಪತ್ರಗಳನ್ನ ಹೊರಡಿಸಿದ್ದೇವೆ. ಇಲ್ಲೇ ನಮ್ಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ MLA ಅವರು ಹಾಗೂ ಇನ್ನಿತರ ರೈತ ಸಂಘದ ಎಲ್ಲ ನಮ್ಮ ರಾಜ್ಯ ಸಮಿತಿ ಲೀಡರ್ಸ್ ಎಲ್ಲ ಬರ್ತಾರೆ. 21ಕ್ಕೆ ನಾವು ಇಲ್ಲಿಂದ ಬೆಳಗ್ಗೆ ಹೊರಡುವಂಥ ವಿಚಾರ ಐತಿ. ನವಲಗುಂದಕ್ಕೆ ಹೋಗೋದ್ರಿ. ನವಲಗುಂದಕ್ಕೆ ಹೋಗಿ ವೀರಗಲ್ಲಿಗೆ ಮಾಲಾರ್ಪಣೆ ಮಾಡಿ ನರಗುಂದಕ್ಕೆ ಹೋಗೋದೈತಿ. ಅದಕ್ಕೆ ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲ ರೈತರು ಬರ್ಬೇಕಂತ ಹೇಳ್ತಾರೆ. ನಾನು ಎಲ್ಲ ನಿಮ್ಮ ವಾಹಿನಿ ಮುಖಾಂತರ ನಾವೊಂದು ಮನವಿ ಮಾಡ್ಕೊತೇನೆ.
ಬೆಳೆ ಹಾನಿ, ಬೆಳೆ ಪರಿಹಾರ ಬಿಡುಗಡೆ ಆಗಬೇಕು, ರೈತರ ಬೆಳೆ ಸಾಲ, ಮಹಿಳೆಯರ ಸ್ವಸಹಾಯ ಸಂಘಗಳ ಸಾಲ ಮನ್ನಾ ಮಾಡಬೇಕು ಎಂದು ತಮ್ಮ ವಿವಿಧ ಬೇಡಿಕೆಗಳಿಗಾಗಿ ರೈತ ಮುಖಂಡರು ಆಗ್ರಹಿಸಿದರು.
ರೈತರ ಹುತಾತ್ಮ ದಿನಾಚರಣೆ ಇರೋದ್ರಿಂದ ನಾವು ರೈತ ಸಂಘದವರು ಕರಾಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಆಮೇಲೆ ರೈತರಿಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅವತ್ತು ನಾವು ಸಾಂಕೇತಿಕವಾಗಿ ಬೆಳಗ್ಗೆ 11 ಗಂಟೆಗೆ ಅಲ್ಲಿ ರೈತ ಭವನ ಎದುರಿಗೆ ನಾವು ರೈತ ಸಂಘದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡ್ತೀವಿ. ಮಾಡಿ ಅವತ್ತಿನ ದಿವಸ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಬೇಡಿಕೆ ಅಂತಂದರೆ ಇವರು ರೈತರ ಮೇಲೆ ಸುಳ್ಳು ಕೇಸ್ ಹಾಕ್ಯಾವೆ. ನಾವು ನಮಗೆ ಬೇಕಾಗಿದ್ದು ಬೆಳೆಗೆ ಮತ್ತು ಕುಡಿಯೋಕೆ ನೀರು ಕೇಳಿದರೆ ಇವರು ನಮ್ಮನ್ನು ಕಳ್ಳರನ್ನ ಮಾಡಿಬಿಟ್ರೆ ರೈತರನ್ನ. ಹಾಗಾಗಿ ನಮ್ಮ ಅದನ್ನ ಪ್ರಕರಣ ವಾಪಸ್ ತಗೋಬೇಕು. ಆಮ್ಯಾಗ ರೈತ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಆಮೇಲೆ ಎರಡನೇದು ಏನಪ್ಪಾ ಅಂತಂದ್ರೆ ರೈತರ ಸಾಲವನ್ನು ಮನ್ನಾ ಮಾಡಬೇಕು. ಆಮೇಲೆ ಇವೇನು ಗ್ಯಾರಂಟಿ ಯೋಜನೆ ಒಳಗೆ ಏನು ಮಹಿಳೆಯರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರೆ ಸಿದ್ದರಾಮಣ್ಣ, ಇವತ್ತಿಗೂ ಅದನ್ನು ಅನುಷ್ಠಾನಕ್ಕೆ ತಂದಿಲ್ಲ. ಇವತ್ತು ಏನಾಗಿತ್ತಪ್ಪ ಅಂತಂದ್ರೆ ಮೈಕ್ರೋ ಫೈನಾನ್ಸ್ ಹಾವಳಿ ಏನಾಗ್ಬಿಟ್ಟೈತಿ, ಗ್ರಾಮೀಣ ಪ್ರದೇಶದೊಳಗೆ ಆತ್ಮಹತ್ಯೆ ಮಾಡುವಂತ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಬಂದೈತಿ. ನೀವು ಕೊಟ್ಟಿರಿ ಸುಗ್ರೀವಾಜ್ಞೆ, ಆ ಸುಗ್ರೀವಾಜ್ಞೆ ಅದ ಏನು ಕಾಯಕ ರೂಪಕ್ಕೆ ಬರವಲ್ದದ. ಅದೇನಾಗೈತಪ್ಪ ಅಂತಂದ್ರೆ ಅಧಿಕಾರಿಗಳ ಟೇಬಲ್ ಮ್ಯಾಗ ಮತ್ತು ಪೊಲೀಸ್ ಇಲಾಖೆ ಟೇಬಲ್ ಮ್ಯಾಗ ಐತಿ. ಕೇಳಿದ್ರೆ ಏನಂತಂದ್ರೆ RBI guidelines ಅಂತ ಹೇಳ್ತಾರೆ. RBI guidelines ಅನ್ನ ಸರ್ಫೇಸಿ ಆಕ್ಟ್ ಒಳಗೆ ದುರುಪಯೋಗ ಮಾಡ್ಕೊಳ್ತಾರೆ ಫೈನಾನ್ಸ್ನವರು ಮತ್ತು ಬ್ಯಾಂಕ್ನವರು. ರೈತರ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಮತ್ತೆ ಮನೆ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕಾಗಿ ಅದನ್ನು ಖಂಡಿಸಿ ನಾವು ಇವತ್ತು ನವಲಗುಂದ ಚಲೋ ಮಾಡಿ ಅವತ್ತು ಹೋರಾಟ ಮಾಡ್ತೀವಿ. ರೈತರ ಮತ್ತು ರೈತ ಮಹಿಳೆ ಮೇಲೆ ಆಗ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಹೆಸರು ರವಿರಾಜ್ ಕಂಬಳಿ, ರೈತ ಸಂಘ ಜಿಲ್ಲಾಧ್ಯಕ್ಷರು, ಧಾರವಾಡ.
Kranti Samachar, Dharwad.